ಹಾಯ್ ಸ್ನೇಹಿತರ, welcome back to Vivekanand I A S ಮತ್ತು K S academy. ಯಾರು ಮೊದಲ ಬಾರಿಗೆ ಬಂದಿರೋ ಸ್ನೇಹಿತರು ಸಬ್ಸ್ಕ್ರೈಬ್ ಮಾಡಿಟ್ಕೊಡ್ರಿ. ಇವತ್ತು ಯಾವುದೇ ರೀತಿಯ ಕ್ಲಾಸ್ ಅಲ್ರಿ ಸ್ನೇಹಿತರೆ. ಸರ ಏನು ರೀ ಕ್ಲಾಸ್ ಅಲ್ಲ ಅಂತೀರಿ ಮತ್ತು ಸೈಬರ್ ಕ್ರೈಮ್ ಅಂತ ಹಾಕಿರಿ, ಏನು ರೀ ಸರ್ ಸೈಬರ್ ಕ್ರೈಮ್? ಸ್ನೇಹಿತರೆ, ಇತ್ತೀಚೆಗೆ ನೀವು ನೋಡಕತ್ತೀರಿ, ಯಾವುದೇ ಫೋನ್ ಕರೆಗಳನ್ನು ಮಾಡಿದ ತಕ್ಷಣ ಏನು ಹೇಳಾಗ್ತದೆ, ಸೈಬರ್ ಕ್ರೈಮ್ ಶುರುವಾಗಿದೆ, ದಯವಿಟ್ಟು ಜಾಗರೂಕರಾಗ್ರಿ ಅಂತ ಹೇಳಕತ್ತಾರ. ಅದು ಹಂಡ್ರೆಡ್ ಪರ್ಸೆಂಟ್ ಸರಿ ಸ್ನೇಹಿತರ. ಸೈಬರ್ ಕ್ರೈಮ್ ಭಾಳ ಕಡೆ ಮತ್ತು ಭಾಳ ಟೈಪ್ಸ್ ಐತ್ರಿ ಅದು. ಸೈಬರ್ ಕ್ರೈಮ್ ಅನ್ನೋದು ಭಾಳ ಅಂದ್ರೆ ಭಾಳ ಟೈಪ್ಸ್ ಆಗಿ ಡಿವೈಡ್ ಆಗ್ಯದ. ನನಗೂ ಸಹ ಈ ಒಂದು ಸೈಬರ್ ಕ್ರೈಮ್ ನಡೆದ ಕ್ರೈಮ್ನಲ್ಲಿ ಏನೇನಾಯಿತು, ಹೇಗಾಯಿತು ಚೆಂದಾಗಿ ಮಾಹಿತಿ ನೀಡ್ತಾ ಹೋಗ್ತೀನಿ ರೀ, ಕೇಳ್ರಿ. ಮೊದಲನೇದು ಸೈಬರ್ ಕ್ರೈಮ್ ಭಾಳ ಟೈಪ್ ಐತಿ. ನನಗೆ ಯಾವ ಟೈಪ್ ಸೈಬರ್ ಕ್ರೈಮ್ ಐತಿ ಅಂತ ತಿಳಿಸ್ತಾ ಹೋಗ್ತೀನಿ. ಮಾಡುವ ಉದ್ದೇಶ ಒಂದು ಸ್ನೇಹಿತರ, ನಿಮಗೆ ಯಾವುದೇ ರೀತಿಯ ತೊಂದರೆ ಆಗದೇ ಇರಲಿ, ನೀವು ಬಿ ಅಲರ್ಟ್ ಆಗಿರ್ರಿ. ನಿಮ್ಮ ಸ್ನೇಹಿತರಿಗೂ ಯಾರಾದರೆ ಕಮೆಂಟ್ ಹಾಕ್ರಿ ಮತ್ತು ದಯವಿಟ್ಟು ವಿಡಿಯೋನ ಶೇರ್ ಮಾಡಿರಿ ಸ್ನೇಹಿತರ. ಸೈಬರ್ ಕ್ರೈಮ್ ಸ್ನೇಹಿತರ ಆ ಥರ ಟೈಪ್ ಅದಾವ, ಹ್ಯಾಕಿಂಗ್ ಐತಿ, ಫೇಕ್ ಅಕೌಂಟ್ ತೆಗಿತಿರ್ಬೋದು, ಸೊ ಇದು ಮಾಲ್ವೇರ್ ಆಗಿರ್ಬೋದು, ಸಾಫ್ಟ್ವೇರ್ ರೀತಿ ಹಲವಾರು ಏನದಾವ ಟೈಪ್ಸ್ ಅದಾವ. ಆ ಟೈಪ್ಸ್ ಬಗ್ಗೆ ಮಾತನಾಡುವ ಸಮಯ ಭಾಳ ಅಂದ್ರೆ ಭಾಳ ಬೇಕಾಗ್ತದೆ ಸ್ನೇಹಿತರ. ಹಲವಾರು ಟೈಪ್ಸ್ ಅದಾವ ಸ್ನೇಹಿತರ. ಸೈಬರ್ ಕ್ರೈಮ್ ಅನ್ನೋದು ಇವತ್ತಿಗೊಂದು ದೊಡ್ಡ ದಂಧೆಯಾಗಿ ಬೆಳೆದಿದೆ. ಹಲವಾರು ರೀತಿ ನೀವು ಫೇಕ್ ಅಕೌಂಟ್ ರೆಡಿ ಮಾಡೋದಾಗಿರ್ಬೋದು, ಹ್ಯಾಕ್ ನಿಮ್ಮ ಅಕೌಂಟ್ಗಳನ್ನ ಹ್ಯಾಕ್ ಮಾಡೋದಾಗಿರ್ಬೋದು, ಇನ್ಸ್ಟಾ ಆಗಿರ್ಬೋದು, ನಿಮ್ಮ ವಾಟ್ಸಪ್ಗೆ ಯಾವುದಾದ್ರೂ ಲಿಂಕ್ ಕಳಿಸಿದ್ರು ಆ ಥರ especially A P K link ನೋಡಿರಿ ಸ್ನೇಹಿತರೆ, ಎ ಪಿ ಕೆ ಲಿಂಕ್ ಕಳಿಸಿ ಈ ರೀತಿಯಾಗಿ ಏನು ಮಾಡ್ತಾರೆ, ಜನರನ್ನು ತೊಂದರೆಗೆ ಸಿಕ್ಕಾಕ್ಸ್ತಾರೆ ನೋಡಿ ಸ್ನೇಹಿತರೆ. ಇದು ನನ್ನ ರಿಯಲ್ ಅಕೌಂಟ್ ಸ್ನೇಹಿತರೆ. This is call Captain Viveka. ಎಪ್ಪತ್ತೈದು ಫಾಲೋವರ್ಸ್ ಅದಾರ, ಎಂಬತ್ತಾರು ಫಾಲೋಯಿಂಗ್ ಇದೆ, ಆರು ಪೋಸ್ಟ್ ಮಾಡೀನಿ. ಇದು ನಿಮಗೆಲ್ಲ ಗೊತ್ತಿರ್ತದೆ, ಯಾಕಂದ್ರೆ ನೀವು ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬ್ ಇದ್ರೆ ಇದು ನಿಮ್ಗೆ ಗೊತ್ತಿರ್ತದೆ. ಯಾಕಂದರೆ ಇಲ್ಲಿ ಮಾಡಿರ್ತಕ್ಕಂಥ ಯೂಟ್ಯೂಬ್ನಲ್ಲಿ ಮಾಡ್ತಿರ್ತಕ್ಕಂಥ ಕ್ಲಾಸ್ಗಳ ಲಿಂಕ್ ಆಗಿರ್ಬೋದು ಮತ್ತು ಇಂಪಾರ್ಟೆಂಟ್ ಯಾವುದಾದ್ರೂ ನೋಟ್ಸ್ ಇರ್ಬೋದು, ಇದನ್ನೆಲ್ಲ ಏನು ಮಾಡ್ತೀನಿ ನಾನು ಸ್ಟೋರಿ ಇಡೋದಾಗಿರ್ಬೋದು ಮುಂತಾದ ಕ್ರಮಗಳು ತೆಗೆದುಕೊಂಡ್ರೆ ಇವ್ರಿ. ಇದು ಯಾರದಿರಿ ನಮ್ಮ ಯೂಟ್ಯೂಬ್ ಫಾಲೋವರ್ಸ್ ಅವ್ರಿಗೆ ಗೊತ್ತಿರ್ತದೆ. ಇದು ನಮ್ಮ ಯೂಟ್ಯೂಬ್ ಲಿಂಕ್ ಸ್ನೇಹಿತರೆ. ಇದೇನು ಈಗ ನೋಡತ್ತಾರೆ ನೋಡ್ರಿ, Vivekanand I S ಮತ್ತು K S academy. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಈ ಯೂಟ್ಯೂಬ್ ಅಕೌಂಟ್ ಬರ್ತದೆ. ಈ ರೀತಿಯಾಗಿ ನಾನು ಒಂದು ಇನ್ಸ್ಟಾಗ್ರಾಮ್ ಅಕೌಂಟ್ ತೆಗೆದಿದ್ದೀನಿ ರೀ. ಓಕೆ, ತೆಗ್ದೀನಿ ರೀ. ಮತ್ತು ಕ್ಲಾಸ್ ಮಾಡೋದು ಹೋಗೋದು ಇಂಪಾರ್ಟೆಂಟ್ ಕೆ ಎಸ್ ಆಗಿರ್ಬೋದು ಮುಂತಾದ ಪರೀಕ್ಷೆಗಳಿಗೆ ನಾನು ಏನು ಮಾಡ್ತೀನಿ, ಕ್ಲಾಸ್ ಮಾಡಿ ಕ್ಲಾಸ್ ಆದ ನಂತರ ಭಾಳ ಜನ ವಿದ್ಯಾರ್ಥಿಗಳು ಹೆಲ್ಪ್ ಆಗಲಿ ಅಂತ ಈ ಇದೇನು ಮಾಡ್ತೀನಿ, ಸ್ಟೋರಿ ಇಡ್ತಿದ್ದೀನಿ ರೀ. ಸ್ಟೋರಿ ನೀವು ಬೇಕಾದ್ರೆ ಹೋಗಿ Captain Vivek double zero one ಅಂತ ಬರೆದ ತಕ್ಷಣ ಈ ಬರ್ತದೆ. ಇದೀಗ ಏನಾಗಿದೆ, ಪಬ್ಲಿಕ್ ಅಕೌಂಟಾಗಿ ಕ್ರಿಯೇಟ್ ಮಾಡಿದ್ದೀನಿ ನಾನು. ಪಬ್ಲಿಕ್ ಅಕೌಂಟ್ ಮೊದಲು ಪ್ರೈವೇಟ್ ಇಟ್ಕೊಂಡು, ಬಟ್ ಈಗ ಪಬ್ಲಿಕ್ಕಾಗಿ ಎಲ್ಲ ವಿದ್ಯಾರ್ಥಿಗಳು ಹೆಲ್ಪ್ ಆಗಲಿ ಅಂತ ನಾ ಮಾಡೀನಿ. ಅದಾದ ನಂತರ ಅವ್ರು ಏನು software it means cyber crime ಮಾಡೋರು ಏನು ಮಾಡ್ಯಾರ, ಅಗ್ದಿ ಜಾಗರೂಕರಾಗಿ ಏನು ಮಾಡಿದಾರೆ ಸ್ನೇಹಿತರೆ, ಇದೇನು ಕ್ಯಾಪ್ಟನ್ ವಿವೇಕ್ ಅನ್ನೋ ಅಕೌಂಟ್ ಐತಿ, ಇದೇ ರೀತಿಯಾಗಿ ಒಂದು ಫೇಕ್ ಅಕೌಂಟ ರೆಡಿ ಮಾಡಿದಾರೆ. ಅದ್ರ ಇಲ್ಲ ಐತೆ ನೋಡ್ರಿ. ಈ ರೀತಿಯಾಗಿ ಏನು ಮಾಡಿದಾರೆ ಅವರು, ಒಂದು ಫೇಕ್ ಅಕೌಂಟ್ನ ರೆಡಿ ಮಾಡಿದಾರ.
ಅವ್ರು ಸೈಬರ್ ಕ್ರೈಮ್ದವ್ರು ಇರ್ತಾರು, ಇಲ್ಲ ನನ್ನ ಸ್ನೇಹಿತರು ಅದಾರು, ನನಗೆ ಮೊದಲು ಗೊತ್ತಾಗಿಲ್ಲಲ್ಲ. ಇದು ಆ್ಯಕ್ಚುಲಿ ನನಗೆ ಅಕೌಂಟು ಇದು ನನಗೆ ಬಂದಿರಲಿಲ್ಲ. ಹಿಂಗೆ ನನ್ನ ಸ್ನೇಹಿತರೊಬ್ರು ಹೇಳ್ರು, ಫೋನ್ ಹಚ್ಚಿ, ಏ ನಾವೆಲ್ಲ ಬೆಳಗಾಂ ಕಡೆ ಬಂದಿರಿ, ನಾವು ಕ್ಲಿಯರ್ ಹೇಳ್ತೀನಿ ರೀ ಬೆಳಗಾಂ. ಏ ಮಾವು ಇದು ನಾವು ನೀವು ಯಾಕೋ ಅಕೌಂಟ್ ಬೇರೆ ಮಾಡಿ, ಆ ಅಕೌಂಟ್ ಏನಾಗೈತಿ, ಅದು ಪಬ್ಲಿಕ್ ಮಾಡಿ ಯಾವ ಪ್ರೈವೇಟ್ ಇಲ್ಲಪ್ಪ, ನಾ ಯಾವ್ದು ಮಾಡಲಿ, ಈ ಆಲ್ಮೋಸ್ಟ್ ಈ ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲ ರೀ. ಮತ್ತು ಹಿಂಗೆ ಇಲ್ಲ ಬಂದೈತಿ ಕಳಿಸ್ಪ ಯಾವ್ದತ್ತು ನೋಡು ಅಂತೇಳಿ ಅವಾಗ ಇದನ್ನು ಕಳಿಸಿದ್ರಿ. ಅಂದ್ರೆ ಆ್ಯಕ್ಚುಲಿ ಇದನ್ನು ಏನು ನೈಟ್ ನಾನು ಕಳಿಸಿದ್ದೆ. ಕಳಿಸಿದ ತಕ್ಷಣ ನಾನು ತೆಗೆದು ನೋಡೀನಿ, ಇಲ್ಲಿ ಮೌನಿ ಅಂತೈತಿ, ಹೌದಲ್ಲ, ಈ ಕರ್ ಫೋಟೋ ಚೇಂಜ್ ಇತ್ತು, ಮತ್ತು ಜೀರೋ ಫಾಲೋವರ್ ಜೀರೋ ಪೋಸ್ಟ್ ಐದು ಫಾಲೋಯಿಂಗ್ ಮಾಡ್ಯಾನ. ಈ ಫಾಲೋಯಿಂಗ್ ಯಾರು ಮಾಡ್ಯಾನ ಹೇಳು? ಹುಡುಗಿಯರು ಮಾಡ್ಯಾನ ಸ್ನೇಹಿತರು. ಹುಡುಗಿಯರನ್ನ ಹುಡುಗಿಯರಿಗೆ ಫಾಲೋ ಮಾಡಿದ ನಾವು, ಹುಡುಗಿಯರಿಗೆ ಫಾಲೋ ಮಾಡಿದಾನ. ಫಾಲೋ ಮಾಡಿ ಮೆಸೇಜ್ ಮಾಡ್ಯಾನ ನಾವು, ಏನೇನೋ ಮೆಸೇಜ್ ಮಾಡ್ಯಾನ ಅಂತ, ಮತ್ತು ನನ್ನ ದೋಸ್ತರಿಗೂ ಮೆಸೇಜ್ ಮಾಡ್ಯಾನ ಅಂತ. ಅದು ನನಗೆ ಗೊತ್ತಾಯಿತು, ನೀವು ಯಾರು ಯಾರೋ ಇರ್ಬೋದು ಅಂತೇಳಿ. ನಾ ಏನು ಆ್ಯಕ್ಚುಲಿ ಫ್ರೆಂಡ್ಸ್ಗಳು ಇರ್ತೀರಿ ಕಿತಾಪತಿ ಮಾಡ್ಕೊತ, ನಾವು ಫ್ರೆಂಡ್ಸ್ ಅದು ಮಾಡ್ಯಾರನಪ್ಪ ಅಂತೇಳಿ ಅವ್ರಿಗೆ ಮೆಸೇಜ್ ಹಾಕೀನಿ. ಫಾಲೋ ಮಾಡಲಿಲ್ಲ ಅವ್ರನ್ನ, ಡೈರೆಕ್ಟ್ ಮೆಸೇಜ್ ಹಾಕಕ್ಕೆ ಬರ್ತದೆ ನೋಡ್ರಿ ಒಂದು. ಆ ರೀತಿಯಾಗಿ ಈ ಅಕೌಂಟಿಗೆ ನಾನು ಏನು ಮಾಡಿ ಮೆಸೇಜ್ ಹಾಕೀನಿ. ಇದು ಯಾವಾಗ ನಿನ್ನೆ ಈವ್ನಿಂಗ್ ನಾ ಮೆಸೇಜ್ ಹಾಕಿ ನೀವು, ಅಣ್ಣ ನೀ ಯಾರದಿ ನಂಗೆ ಗೊತ್ತಿಲ್ಲಪ್ಪ, ಮತ್ತು ನೀ ಏನು ಮಾಡತ್ತದಿ, ಇದು ಸರಿಯಲ್ಲ, ದಯವಿಟ್ಟು ಬಿಟ್ಟು ಬಿಡು ಅಂತ ಹೇಳಿ. ಅಷ್ಟಕ್ಕೆ ಅವ ಏನು ಮಾಡಿದ್ದು, ಆಯ್ತು ಇಷ್ಟೆಲ್ಲ ಮಾಡಿ ನಾ ನೈಟ್ ಮಾಡ್ಕೊಂಡ್ರಿ. ಅದಾದ ಬಳಿಕ ಮಾರ್ನಿಂಗ್ ಎದ್ದ ತಕ್ಷಣ ನಾ ಒಂದು ರಿಪ್ಲೈ ಹಾಕ್ಯಾನ, ಏ ಇನ್ನೂ ಇಷ್ಟ ಇಷ್ಟ ಇಲ್ಲ, ಇನ್ನೂ ಭಾಳ ಮಾಡವದೀನಿ ಅಂತ. ನಾ ಏನೇ ಆತಲ್ಪ ಏನ್ರಿ ಆತು. ಇನ್ನು ಏನಾಯ್ತು, ನನಗೂ ಸೈಬರ್ ಕ್ರೈಮ್ ಚಲೋ ಆಯ್ತು ರೀ ನನ್ನ ಲೈಫ್ನಲ್ಲಿ. ಸೈಬರ್ ಕ್ರೈಮ cyber crime ನಡೆದಾಗ ಈಗ ಏನೈತಿ, ಎಲ್ಲರೂ ಅಂಜ್ಲಕ್ ಶುರು ಮಾಡಿ. ಇಲ್ಲಿ ಯಾರೂ ಅಂಜಕ್ಕೆ ಹೋಗ್ಬೇಡ್ರಿ. ನಿಮಗೆ ಫಸ್ಟ್ ಹೇಳೋದು, ದಯವಿಟ್ಟು ಯಾರೂ ಅಂಜಾಕೆ ಹೋಗಬೇಡ್ರಿ, ಮತ್ತು ನೀವು ಒಟ್ಟ ಕೊರಗಾಕೆ ಹೋಗಬೇಡ್ರಿ. ನಿಮ್ಮ ಸ್ನೇಹಿತರು ಯಾರು ಕ್ಲೋಸ್ ಫ್ರೆಂಡ್ಸ್ ಇದ್ರೆ ಫ್ರೆಂಡ್ಸ್ಗೆ ತಿಳಿಸ್ರಿ ಏನೇನಾಗ್ತವೆ, ಕ್ಲೋಸ್ ಫ್ರೆಂಡ್ಸಿಗೆ ತಿಳಿಸ್ರಿ, ಇಲ್ಲ ನಿಮ್ಮ ಫಾದರ್ ಅಥವಾ ಮದರ್ಗೆ ತಿಳಿಸ್ರಿ. ಬಟ್ ಯಾರಿಗಾದ್ರೂ ಒಬ್ಬರಿಗೆ ಇನ್ಫಾರ್ಮೇಷನ್ ಕೊಡ್ರಿ. ಓಕೆ, ಇನ್ಫಾರ್ಮೇಷನ್ ಕೊಡ್ರಿ. ಮೊದಲು ಏನು ಮಾಡಿರಿ, ನೀವು ಎಲ್ಲಾದರೂ ಕಂಪ್ಲೇಂಟ್ನ ಕೊಡೋಕೆ ಟ್ರೈ ಮಾಡಿರಿ. ನೀವು ಒಬ್ಬರೇ ಹೋಗಿ ಕಂಪ್ಲೇಂಟ್ ಕೊಡಿರಿ, ಇಲ್ಲ ನಿಮ್ಮ ಸ್ನೇಹಿತರು ಕರ್ಕೊಂಡು ಹೋಗ್ರಿ. ನಿಮ್ಮ ಸ್ನೇಹಿತರು ಇರ್ಬೋದು, ನಿಮ್ಮ ರಿಲೇಟಿವ್ಸ್ ಇರ್ಬೋದು, ಯಾರು ಬೇಕಾದ್ರೂ, ನಿಮ್ಮ ಬ್ರದರ್ ಇರ್ಬೋದು, ನಿಮ್ಮ ಸಿಸ್ಟರ್ಗಾದ್ರೆ ಸಿಸ್ಟರ್, ಇಲ್ಲ ನಿಮ್ಗಾದ್ರೆ ನೀವು. ಈ ರೀತಿಯಾಗಿ ಶುರು ಮಾಡಿ. ನನಗೆ ಆವತ್ತು ನಾ ಏನಪ್ಪ ಇವು ಮಾಡೀನಿ, ನೀವು ಯಾಕೆ ಬೇಕು ಅಕೌಂಟ್ ಕ್ರಿಯೇಟ್ ಮಾಡಿದ ಅಂತ ಮೆಸೇಜ್ ಹಾಕಿದ್ದೇನೆ ರೀ. ನಾ ಇನ್ನೂ ನಿಂಗೆ ಭಾಳ ಮಾಡವ ಅಂದ ಆತು ಇಂಥ ನೈಟ್ ನಾ ಮಾಡ್ಕೊಂಡು ಮಾರ್ನಿಂಗ್ ಎದ್ದ ಬಳಿಕ, ಸಾರಿ, ಇದು ನೈಟ್ ಇಷ್ಟಾಯ್ತು. ಅದಾದ ಬಳಿಕ ಏನು ಏನೋ ಭಾಳ ಮಾಡವ ಅಂದ್ರೆ ಹಿಂಗೇನಿಲ್ಲ, ರಿಪ್ಲೈ ಬರಲಿಲ್ಲ ನಂಗೆ ಅವತ್ತು ರಾತ್ರಿ. ಅದಾದ ಬಳಿಕ ನಾ ಏನು ಮಾಡಿ ಅಷ್ಟರಲ್ಲಿ ಏನು ಮಾಡೀನಿ, ಇದು ನನ್ನ ಜಿಮೇಲ್ ಅಕೌಂಟ್ ಸ್ನೇಹಿತರೆ. ಜಿಮೇಲ್ ಅಕೌಂಟ್ ಏನು ಮಾಡ್ತೀನಿ ರೀ, ಸೈಬರ್ ಸೆಕ್ಯೂರಿಟಿ ಒಂದು ಜಿಮೇಲ್ ಐತ್ರಿ. ಸೈಬರ್ ಸೆಕ್ಯೂರಿಟಿದವರು ಒಂದು ಜಿಮೇಲ್ ಕೊಟ್ಟಿದ್ದಾರೆ. ಆ ಜಿಮೇಲ್ಗೆ ಏನು ಮಾಡಿ ಮೆಸೇಜ್ ಹಾಕೀನಿ ರೀ.
ಇಮೇಲ್ಗೆ ಮೆಸೇಜ್ ಹಾಕಕ್ಕೆ ಬರ್ತೈತಲ್ಲ ಜಿಮೇಲ್ಗೆ, ಯಾರ್ಯಾರು ಜಿಮೇಲ್ ಮೇಲ್ ಮಾಡ್ತೀರಿ ನೋಡಿ, ನೀವು ಮೇಲ್ ಅಂತೀರಲ್ಲ, ಆ ರೀತಿಯಾಗಿ ಮೇಲ್ ಮಾಡೀನಿ ರೀ. ಮೇಲ್ ಮಾಡಿದ ತಕ್ಷಣ ಒಂದು ಆ್ಯಕ್ಚುಲಿ ಒಂದು ಐದು ನಿಮಿಷಗಳ ಕಾಲ ನಂಗೆ ರಿಪ್ಲೈ ಬಂತದು. ಅಂದ್ರೆ ಹೆಂಗೆ ಸೈಬರ್ ಕ್ರೈಮ್ ಏನು, ಈ ವೆಬ್ಸೈಟ್ ಯಾವುದೈತಿ, website link ಬಂತು ರೀ, ಮತ್ತು ನೀವು ಏನು ಇದನ್ನು ಮಾಡಿದ್ರಲ್ಲ ರಿಪ್ಲೈ ಅದಕ್ಕೆ ಹೆಂಗೆ ಏನು ಎಲ್ಲ ಭಾಳ ಚೆನ್ನಾಗಿ ಕೊಟ್ರಿ ಅವ್ರು. ಇಂಗ್ಲೀಷ್ ಇಂಗ್ಲೀಷ್ನಲ್ಲಿ ಕೊಟ್ಟಿದ್ರು. ಇದು ಇನ್ಸಿಡೆಂಟ್ ಐತಿ ಏನೈತಿ ಇಲ್ಲಿ ಇಲ್ಲಿ ಐತಿ ನೋಡ್ರಿ. ಈ ರೀತಿಯಾಗಿ ನಾ ಏನು ಮಾಡಿ ಅದಕ್ಕೆ ಮೇಲ್ ಹಾಕಿದ ತಕ್ಷಣ ಒಂದು ಐದು ನಿಮಿಷಗಳ ಕಾಲ ಆದ ತಕ್ಷಣ ನಂಗೆ ಮತ್ತೆ ರಿಪ್ಲೈ ಬಂತು. ಅದು ಮೇಲಲ್ಲೇ ಬರ್ತದೆ. ಮೇಲಲ್ಲಿ ಬಂದ ತಕ್ಷಣ ಆಯಿತು, ನಂಗೆ ಅವ್ರು ಸೈಬರ್ ಸೆಕ್ಯೂರಿಟಿ ಇದು ಲಿಂಕ್ ಸಹ ಕಳಿಸಿದ್ರು, ಎಲ್ಲ ಚೆಂದಾಗಿ ಕಳಿಸಿದ್ರು. ಒಂದು ನಿಮಿಷ ಇಲ್ಲಿ ಮುಂದೆ ಸ್ಲೈಡ್ ಹೋಗ್ತೀನಿ ತೋರಿಸ್ತೀನಿ ರೀ. ಹಾಂ, ಈ ರೀತಿಯಾಗಿ ಎಲ್ಲ ಮೇಲ್ ಇಲ್ಲಿ ಐತಿ ನೋಡ್ರಿ. ಒಂದು ನಿಮಿಷ ರೀ ಅಪ್ಪಿ, ಇಲ್ಲಿ ಐತಿ ನೋಡ್ರಿ, H T T P S R cyber crime government in, ಅದು ಇನ್ಸಿಡೆಂಟ್ ಆಗಿರ್ಬೋದು, ಇಮೇಲ್ ಆಗಿರ್ಬೋದು, ಫೋನ್ ನಂಬರ್, ಫ್ಯಾಕ್ಸು, ವೆಬ್, ಈ ರೀತಿಯಾಗಿ ಎಲ್ಲ ಏನು ಮಾಡುತ್ತೆ ಅದನ್ನು ಕಳಿಸಿತು. ನಾನು ಏನು ಮಾಡ್ರಿ, ಇದಕ್ಕೆ ನೈಟ್ thank you ಅಂತ ಕಳಿಸೀನಿ ರೀ. Thank you ಅಂತ ಕಳಿಸಿ ಇಟ್ನಿ. ಆದ ಬಳಿಕ ಮಾರ್ನಿಂಗ ಎತ್ತೀವಿ ರೀ. ಮಾರ್ನಿಂಗ್ ಎದ್ನಿ, ನಾ ಸ್ವಲ್ಪ ನೀರು ಹಸಕ್ಕೆ ಹೋದ್ ನೀರು ಹಸಕ್ಕೆ ಹೋದನ್ ರೀ. ಅವಾಗ ಏನಾಯಿತು, ಆ ಹುಡುಗಿಗೇನು ಫೇಕ್ ಅಕೌಂಟ್ ತೆಗ್ದಿತ್ತು ನೋಡಿರಿ. ಅದಕ್ಕೆ ಆ್ಯಕ್ಚುಲಿ ಏನು ಮಾಡಿದ್ದೀವಿ ರೀ ನಾವು, ತೆಗೆದ್ನಿ ನೆಟ್ ಚಾಲೂ ಮಾಡಿದ ತಕ್ಷಣ ನಂಗೆ ಬತ್ತದು ಮೆಸೇಜ್ ಬಂತು. ಏ ಇಲ್ಲ, ನಾ ಏನೋ ಭಾಳ ಮಾಡೋದಿಲ್ಲ ಆತ್ ಬಾನಿ. ಮತ್ತು ಇನ್ನೇನು ನೋ ಮೋರ್ ಆಪ್ಷನ್. ಇಲ್ಲಿ ಸೈಬರ್ ಸೆಕ್ಯೂರಿಟಿ ಏನು ಇದನ್ನ ಐತೆ ನೋಡ್ರಿ, ವೆಬ್ಸೈಟ್ ಇಲ್ಲ ಐತೆ ನೋಡ್ರಿ. ಈ ವೆಬ್ಸೈಟ್ ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗ್ತದೆ. ನೀವು ಕ್ಲಿಕ್ ಮಾಡಿದ ತಕ್ಷಣ ಏನಾಗ್ತದೆ, ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗ್ತದೆ. ಅಫಿಷಿಯಲ್ ವೆಬ್ಸೈಟ್ ಓಪನ್ ಆದ ತಕ್ಷಣ ನಾನು ಮೊದಲು ಮಾಡಿರೋದಾಗದ ಕಂಪ್ಲೇಂಟ್ ಫೈಲ್ ಮಾಡಿ, ಈ ಕಂಪ್ಲೇಂಟ್ ಫೈಲ್ ಇದು ಪಿ ಡಿ ಎಫ್ ನಿಮ್ಮ ಫಾರ್ಮೆಟ್ದಾಗ ಸಿಗ್ತದೆ. ಎಸ್, ನಿಮ್ಮ ನಿಮ್ಮ ಹೆಸರು ಸಹ ಇಲ್ಲಿ ಕೊಡಬೇಕಾಗಿಲ್ಲ ಸ್ನೇಹಿತರೆ. ಕೇವಲ ನಿಮ್ಮ ಮೊಬೈಲ್ ನಂಬರ್ ಕೇಳ್ತಾರೆ. ಮೊಬೈಲ್ ನಂಬರ್ ಬಿಟ್ಟರೆ ಮೇಲ್ I D ಕೇಳ್ತಾರೆ. ಈ ಎರಡನ್ನು ಕೊಟ್ಟು ಏನಾಗ್ತದೆ, ನೀವು ಸಕ್ಸಸ್ ಆಗ್ತೀರಿ. ದಯವಿಟ್ಟು ಯಾರು ಅಂಜಿ ಕುತ್ಕೊಳಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ಈ ರೀತಿಯಾಗಿ ಕೊಡ್ರಿ. ಮತ್ತೇನು ಸೈಬರ್ ಸೆಕ್ಯೂರಿಟಿ ಲಿಂಕ್ ಬೇಕಾದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ದಾಗ ನಾನು ಲಿಂಕ್ ಬೇಕಾದ್ರೆ ಹಾಕ್ತೀನಿ ರೀ. ಏನು ವರಿ ಮಾಡ್ಕೋಬೇಡ್ರಿ, ಲಿಂಕ್ ಇರ್ತದೆ, ಕ್ಲಿಕ್ ಮಾಡಿರಿ. ಮೊದಲು ಸೈಬರ್ ಸೆಕ್ಯೂರಿಟಿ ಒಳಗೆ ಕಂಪ್ಲೇಂಟ್ ಕೊಡ್ರಿ, ಆಯ್ತು. ಓಕೆ, ಈ ರೀತಿಯಾಗಿ ನೀವು ಕಂಪ್ಲೇಂಟ್ ಕೊಡಬೇಕಾಗ್ತದೆ. ಇದು ಪಿ ಡಿ ಎಫ್ ನಾ ಕಂಪ್ಲೇಂಟ್ ಸ್ವತಃ ಕೊಟ್ಟಿದ್ರೆ ಪಿ ಡಿ ಎಫ್ ಇಲ್ಲಿ ಹೋಯ್ತಾರೆ ಡೌನ್ಲೋಡ್ ಆಗ್ತದೆ, ನಿಮಗಾಗಲ್ಲ, ಯಾಕಂದ್ರೆ ನಾ ಸ್ಕ್ರೀನ್ಶಾಟ್ ಹಾಕಿದ್ದೀನಿ ನನ್ನ ಜಿಮೇಲ್ದು. ಇಲ್ಲಿ ಅದಾದ ನಂತರ ಮತ್ತವರು ಒಂದು ಮೂರು ರೀತಿಯಾಗಿ ನಿಮ್ಗೆ ರಿಪ್ಲೈ ಕಳಿಸ್ತಾರೆ ಸೈಬರ್ ಸೆಕ್ಯೂರಿಟಿ ಆದ ತಕ್ಷಣ. ಇಲ್ಲಿ ಐತೆ ನೋಡ್ರಿ, ಇದು ಸೈಬರ್ ಸೆಕ್ಯೂರಿಟಿ ನಿಮ್ದು ನಂಬರ್ ಸಾವಿರ ಕೊಟ್ಟಿದ್ದಾರೆ. ಈ ನಂಬರು ನೀವು ನೋಡ್ಕೋಬೇಕಾಗ್ತದೆ ಸ್ವಲ್ಪ. ಹಾಂ, ಈ ನಂಬರ್ ಅಂತ ರಿಪೋರ್ಟಿಂಗ್ ಅದು is automatic message ಐತಿ, ನೀವು ಅದಕ್ಕೆ ರಿಪ್ಲೈ ಮಾಡಕ್ಕೆ ಹೋಗ್ಬಿಡ್ರಿ. ನಾವೇನು ಮಾಡಿ ಅಕ್ಸೆಪ್ಟ್ ಮಾಡೇವು ಅಂತೇಳಿ ಅವ್ರು ಕೊಟ್ಟಿರ್ತಾರೆ. ಲಾಗಿನ್ ಮಾಡಿ ಅಕ್ಸೆಪ್ಟ್ ನೀವು ಚೆಕ್ ಮಾಡ್ಕೊಡ್ರಿ. ಅದಾದ ನಂತರ ನಾ ನಿಮ್ಗೆ ಯಾವ್ದು ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಇರ್ತದೆ ನೋಡಿ, ನೀವು ಅದನ್ನು ಹಾಕ್ಕೊಡ್ರಿ. ನನಗೆ ಇಲ್ಲೇ ಸ್ನೇಹಿತರ ನನಗೆ ಅಥಣಿ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಆಗ್ತದೆ, ನಾ ಅಥಣಿ ಹಾಕಿನಿ. ಅವಾಗ ಏನಾಗ್ತದೆ, ಅದು ಅಥಣಿಗೆ ಟ್ರಾನ್ಸ್ಫರ್ ಆಗ್ತದೆ ಕೇಸ್. ಸಬ್ಮಿಟ್ ಆದ ತಕ್ಷಣ ಅಥಣಿಗೆ ಟ್ರಾನ್ಸ್ಫರ್ ಆಗ್ತದೆ ಕೇಸ್. ಅಥಣಿಗೆ ಟ್ರಾನ್ಸ್ಫರ್ ಆದ ತಕ್ಷಣ ಇನ್ನೇನಾಗ್ತದೆ, ಎನ್ಕ್ವೈರಿ ಶುರು ಆಗ್ತದೆ. ಎನ್ಕ್ವೈರಿ ಶುರು ಆಗ ಐದರಿಂದ ಆರು ದಿನಗಳಲ್ಲಿ ಯಾರು ಮಾಡಿದಾರೆ, ಫೇಕ್ ಅಕೌಂಟ್ ಓಪನ್ ಮಾಡಿದಾರೆ, ಈ ರೀತಿ ಎಲ್ಲ ಮಾಹಿತಿಗಳು ಏನಾಗ್ತಾವೆ ಸಿಗ್ತಾವೆ. ಆ ಸಸ್ಪೆಕ್ಟ್ ಯಾವ ಶಿಕ್ಷೆ ಕೊಡಬೇಕಂತ ಕೋರ್ಟ್ನಲ್ಲಿ ಐತಿ ಮತ್ತು ನಮ್ಮ ಭಾರತ ಸಂವಿಧಾನದಲ್ಲಿ ಐತಿ, ಆ ಪ್ರಕಾರ ಶಿಕ್ಷೆ ಕೊಡ್ತಾರೆ. ಸ್ನೇಹಿತರೆ, ಈ ಸೈಬರ್ ಕ್ರೈಮ್ ಒಳಗೆ ಮೂರು ರೀತಿ ಅದಾವ. ಒಂದು ಫೈನಾನ್ಸ್ ಸೈಬರ್ ಕ್ರೈಮ್, ಮತ್ತು ಅದರ್ ಸೈಬರ್ ಕ್ರೈಮ್ ಮತ್ತು woman and child cyber crime. That is woman and child cyber cyber crime ಯಾವ ಮಾಡ್ತಾರೆ, ಇದು ಭಾಳ ಡೇಂಜರ್. ಕ್ಲಿಯರ್ ಕಟ್ ಹೇಳಕತ್ತೀನಿ ರೀ. ನಿಮ್ಗೆ ಏನಾದರೂ ಬೇರೆದವ್ರ ಅಕೌಂಟ್ ತೆಗೆದು ಫೇಕ್ ಅಕೌಂಟ್ ಮಾಡಿ ಮೆಸೇಜ್ ಮಾಡಿದ್ರೆ ನಿಮ್ಮ ಲೈಫ್ ಇಲ್ಲೇ ಲಾಕ್ ಆಗ್ತದೆ. ನಿಮಗೆ ಫೈನಲಿ ಒಂದೊಂದು ಸಹ ಜೀವಾವಧಿ ಶಿಕ್ಷೆ ಕೊಟ್ಟರು ಕೊಡ್ತಾರೆ. ಹ್ಞೂ ಫೈನಾನ್ಸ್ ಏನೈತಿ ಆಟೋಮೆಟಿಕ್ಲಿ ಚೆಕ್ ಮಾಡ್ತಾರೆ, ನಿಮ್ಮ ಹಣವನ್ನು ಮರಳಿ ಕಳಿಸ್ತಾರೆ. ಇನ್ನು ಅದರ್ ಇರ್ಬೋದು, ಇದು ಇನ್ಸ್ಟಾ ಫೇಕ್ ಅಕೌಂಟು ಈ ರೀತಿ ಆಗ್ತದೆ. ಸ್ನೇಹಿತರೆ, ಇದನ್ನ ತಡೆಗಟ್ಟೋದು ಹೇಗೂ ಅನ್ನೋಕ್ಕಿಂತ ಮೊದಲು ನಿಮ್ಗೆ ನಂಬರ್ ಕೊಟ್ಟಿರ್ತಿರಲ್ಲ, ಆ ನಂಬರ್ಗೆ ಸಹ ಈ ರೀತಿಯಾಗಿ ಮೂರು ಮೆಸೇಜ್ ಬರ್ತಾವೆ. ಅದೇ ಎಲ್ ಎನ್ ಜಿ ಮೇಲ್ಕ ನಿಮ್ಮದು ಅಕ್ಸೆಪ್ಟ್ ಮಾಡ್ಕೊಂಡಿವಂತ ಮತ್ತು ನಿಮ್ಮದು ಅತನಿಗೆ ಟ್ರಾನ್ಸ್ಫರ್ ಆಗಿದೆ ಅಂತ ಈ ರೀತಿಯಾಗಿ ಮೂರು ಬರ್ತಾವೆ. ಇದನ್ನ ಸಾಲ್ವ್ ಹೆಂಗೆ ಮಾಡ್ಕೋಬೇಕಂದ್ರೆ ನೋಡಿ ಸ್ನೇಹಿತರೆ, ಮೊದಲನೇದು one nine three zero help line ಐತ್ರಿ. ಈ ಹೆಲ್ಪ್ ಲೈನ್ಗೆ ಇಮಿಡಿಯೇಟ್ ಕಾಲ್ ಮಾಡಿ. ಯಾವುದೇ ರೀತಿ ಸಿಚುವೇಶನ್ ಇದ್ದರೂ ಭೀ ನೀವು immediately one nine three zero ಮೊದಲು ಕಾಲ್ ಮಾಡಿರಿ. One nine three zero call ಮಾಡಿರಿ. ಸಾಧ್ಯ ಆದ್ರೆ ನಿಮಗೆ ಎಲ್ಲಿ ನಿಯರ್ ಯಾವ್ದಾರು ಪೊಲೀಸ್ ಸ್ಟೇಷನ್ ಇತ್ತಂದ್ರೆ ಆ ಪೊಲೀಸ್ ಸ್ಟೇಷನ್ಗೆ ಬೇಗನೆ ಬಂದು ಕಂಪ್ಲೇಂಟ್ನ ಕೊಡೋಕೆ ಟ್ರೈ ಮಾಡಿರಿ. ಇಲ್ಲಪ್ಪ ನಂಗೆ ಸ್ವಲ್ಪ ದೂರ ಐತೆ ಅಂದ್ರೆ on the spot cyber security ವೆಬ್ಸೈಟ್ಗೆ ಹೋಗ್ರಿ. ಹೆಣ್ಮಕ್ಳಿಗಿದ್ರೆ ವುಮನ್ ಆ್ಯಂಡ್ ಚೈಲ್ಡ್ ಐತಿ, ಅದ್ರಾಗ ಕೊಡಿರಿ. ಮತ್ತು ಫೈನಾನ್ಸ್ ಅಂತಂದ್ರೆ ನೀವು ಹಣಕಾಸಿನ ತೊಂದರೆ ಇದ್ರೆ ಫೈನಾನ್ಸ್ ಅದೈತಿ, ಅದ್ರಾಗ ಕೊಡಿರಿ. ಇಲ್ಲ ನಂಗೆ ಅದರ್ ಫೇಕ್ ಅಕೌಂಟ್ ಆಗಿರ್ಬೋದು, ಏನೋ ಏನಾದರೂ ಅಹಿತಕರ ಘಟನೆಗಳು ನಡೆದ್ರೆ ಅಲ್ಲಿ ಹೋಗಿ ಕೊಡಿರಿ. ಮೂರು ವೆಬ್ಸೈಟ್ಗಳೈತಿ, ಅದನ್ನು ಸ್ಕ್ರೀನ್ಶಾಟ್ಸ್ ಹಾಕಿರ್ತೀನಿ ರೀ. ಮತ್ತು ನಮ್ಮ ಟೆಲಿಗ್ರಾಮ್ ಆಗಿರ್ಬೋದು, ವಾಟ್ಸಪ್ ಅಲ್ಲಿ ಸಹ ಲಿಂಕನ್ನು ಕಳಿಸಿರ್ತೀನಿ, ಅಲ್ಲಿ ಲಿಂಕು ಆಗಿರ್ಬೋದು ಮತ್ತು ವಿಡಿಯೋನ ಶೇರ್ ಮಾಡಿರ್ತೀನಿ, ಅಲ್ಲಿ ನೋಡ್ಕೊಡ್ರಿ ಸರಿಯಾಗಿ. ಬಟ್ ಸರ ಮತ್ತು ಏನು ಬಿಡ್ರಿ ಫೇಕ್ ಅಕೌಂಟ ಮತ್ತು ಇದನ್ನು ಕಂಪ್ಲೇಂಟ್ ರೈಸ್ ಮಾಡೋದು ಏನು ಕೊಳೆ ಮಿತ್ರ ಅಂತ ನೀವು ಅನ್ಕೋತೀರಿ. ಸ್ನೇಹಿತರ, ಯಾಕೆ ಇದನ್ನು ಮಾಡ್ಬೇಕಂತ ಹೇಳ್ತೀನಿ ಕೇಳ್ರಿ. ಇದನ್ನ ಏನಾದರೂ ನೀವು ಮಾಡದೇ ಹೋದಲ್ಲಿ ನಿಮ್ಮ ಲೈಫ್ ಹಾಳಾಗ್ತದೆ. ಫಾರ್ ಎಕ್ಸಾಂಪಲ್, ನಂದೇ ಕ್ಯಾಪ್ಟನ್ ಅಕೌಂಟ್ ಐತಿ, ಓಕೆ. ಈ ಅಕೌಂಟ್ಲಿ ಇಲ್ಲೊಂದು ಬೇರೆ ಅಕೌಂಟ್ ತೆಗ್ದ ನಾವು ಕ್ಯಾಪ್ಟನ್ ಅಂತ. ಆ್ಯಕ್ಚುಲಿ ನನಗೆ ಯಾರು ಗೊತ್ತಾದ್ರೆ ಅವ್ರಿಗೆಲ್ಲ ಫಾಲೋ ಮಾಡ್ಯಾನ. ಓಕೆ, ಅವಾಗ ಏನು ಮಾಡ್ತಾನೆ, ಮೆಸೇಜ್ ಇವು ಮಾಡ್ತಿರ್ತಾನೆ, ಅಶ್ಲೀಲ ಅದು ಮೆಸೇಜ್ ಆಗಿರ್ಬೋದು, ಫೋಟೋಗಳನ್ನಾಗಿರ್ಬೋದು, ಮುಂತಾದ ಏನೇನು ಇವು ಮಾಡಿದ ತಕ್ಷಣ ನಿಮ್ಗೆ ಅವ್ರಿಗೆ ಇವ್ರಿಗೆ ಏನು ಅನಿಸ್ತದ, ನಾನೇ ಮಾಡತ್ತಾನ ಅನಿಸ್ತದೆ. ಬಟ್ ಅಲ್ಲಿ ನಾ ಇರುವುದಿಲ್ಲ, ನೀವು ಇರ್ತಾನೆ. ನಾ ಏನೇ ಪ್ರಾಬ್ಲಮ್ ಆದರೂ ಕೇಸ್ ಬರೋದು ನನ್ನ ಬುಡಕ್ಕ, ನನ್ನ ಮೇಲೆ ಬರ್ತದೆ. ಅವಾಗ ನೀವೇನಾದರೂ ಸುಮ್ಮನೆ ಕೂತಿದ್ರೆ, it means cyber security report ಮಾಡದೇ ಇದ್ದಿದ್ರೆ, ಅಥವಾ ನೀವು ನಿಯರ್ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡದೇ ಇದ್ದಿದ್ರೆ, ನೀವು ಏನಾಗ್ತೀರಿ, ಇಲ್ಲಿ ಅಪರಾಧಿ ಆಗ್ತೀರಿ, ಹೌದಲ್ರಿ? ಅಪರಾಧಿ ಆಗ್ತೀರಿ. ಆದ್ದರಿಂದ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿ ಸಾಧ್ಯ ಆಗದಿದ್ರು ಈ ಸೈಬರ್ ಸೆಕ್ಯೂರಿಟಿ ವೆಬ್ಸೈಟ್ ಐತಿ, ಇಲ್ಲಿ ನೀವು ಏನು ಮಾಡಬೇಕು, ಕಂಪ್ಲೇಂಟ್ ರೈಸ್ ಮಾಡಿ ಆ ಪಿ ಡಿ ಎಫ್ ತೋರಿಸಿಲ್ಲ, ಆ ಪಿ ಡಿ ಎಫ್ ಡೌನ್ಲೋಡ್ ಮಾಡಿ ಇಟ್ಕೊಂತಿದ್ರೆ ನಾಳೆ ನಿಮಗೆ ಏನಾದರೂ ಪೊಲೀಸರಿಂದ ಕರೆ ಬಂದ್ರೆ ಇಲ್ಲಪ್ಪಿ ನಿಮ್ಮ ಸೈಬರ್ ಸೆಕ್ಯೂರಿಟಿ ಇದನ್ನಾಗಿದೆ ಅಂತ ನೀವು ಹೋಗ್ರಿ, ನಿಮ್ಗೇನಂತಾರೆ ಪಿ ಡಿ ಎಫ್ ಇರ್ತದೆ, ಸರಿ ಇಲ್ರಿ ನನ್ನ ಅಕೌಂಟ ಫೇಕ್ ಅಕೌಂಟ್ ತೆಗೆದಿದ್ದೀರಿ, ನಾ ಸೈಬರ್ ಸೆಕ್ಯೂರಿಟಿ ವೆಬ್ಸೈಟ್ ನಾನು ಕೊಟ್ಟೀನಿ ರೀ ನೋಡ್ರಿ ಅಂತ ತೋರಿಸ್ರಿ. ಅವಾಗ ನೀವೇನಾಗ್ತೀರಿ, ಪಾರಾಗ್ತೀರಿ. ಇಲ್ಲ ನೀವು ಅಪರಾಧಿಯಾಗಿ ಜೀವನ ಪೂರ್ತಿ ಕೊರಗಬೇಕಾಗ್ತದ. ಎಷ್ಟು ಮಾಹಿತಿ ಐತೆ ಸ್ನೇಹಿತರ. ಎಕ್ಸ್ಪೆಷಲಿ ಈ ಇತ್ತೀಚಿನ ದಿನಗಳೇನಕ್ಕೆ ಸೈಬರ್ ಕ್ರೈಮ್ ಅತಿ ಹೆಚ್ಚಾಗಿ ನಡೀತಾವ. ನೀವು ಜಾಗರೂಕರಾಗ್ರಿ, ನಿಮ್ಮ ಸುತ್ತಮುತ್ತಲು ಇರೋರು ಜಾಗರೂಕರಾಗಿ ಮಾಡಿರಿ, ಯಾರು ಸಹ ಹೆದರಬೇಡ್ರಿ. ಪೊಲೀಸರು ಈಗನಕ ಭಾಳ ಕಷ್ಟಪಟ್ಟು ಹುಡ್ಕ್ಯಾಡ್ತಾರೆ ಎಲ್ಲರನ್ನೂ. ಪೊಲೀಸರಿಗೆ ಸಿಚುವೇಶನ್ದಾಗ ದೇವರಾಗಿ ಕಾಣಕತ್ತಾರೆ ಎಲ್ಲರಿಗೆ. ಯಾಕಂದ್ರೆ ಎಂತೆಂಥ ಸೈಬರ್ ಕ್ರೈಮ್ಗಳನ್ನ ಬೆರ್ಸಾಕತ್ತಾರ, ಅವರು ಸಹ ವಿಡಿಯೋ ಮಾಡಾಕತ್ತಾರ, ಜಾಗೃತಿ ಮೂಡ್ಸಾಕತ್ತಾರ. ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಸಲಾಮ್ ಅಂತ ಹೇಳ್ತಾ ಸ್ನೇಹಿತರ, ದಯವಿಟ್ಟು ನೀವು ಅಲರ್ಟ್ ಆಗ್ರಿ, ನಿಮ್ಮ ಸುತ್ತಮುತ್ತ ಇರತಕ್ಕಂಥ ಜನರು ಅಲರ್ಟ್ ಮಾಡಿರಿ. ಏನೇ ಡೌಟ್ ಇದ್ದರು ಕಮೆಂಟ್ ಹಾಕ್ರಿ. ನಿಮ್ಗೆ ಸೈಬರ್ ಸೆಕ್ಯೂರಿಟಿ ಲಿಂಕ್ ಬೇಕಾಗಿತ್ತಂದ್ರೆ ನಮ್ಮ ಇದೇನು ಇದು ಐತಿ ಡಿಸ್ಕ್ರಿಪ್ಷನ್ ಲಿಂಕ್, ಡಿಸ್ಕ್ರಿಪ್ಷನಾಗ ಲಿಂಕ್ ಹಾಕಿರ್ತಾನೆ, ಲಿಂಕ್ ಮಾಡಿರಿ. Helpline number one nine three zero ಐತಿ, ಇಲ್ಲಿ ಹಾಕೀನಿ. ದಯವಿಟ್ಟು ಸಾಧ್ಯವಾದ್ರೆ ಪೊಲೀಸ್ ಸ್ಟೇಷನ್ ಕರೆ ಹೋಗ್ರಿ, ಸೈಬರ್ ಸೆಕ್ಯೂರಿಟಿ ವೆಬ್ಸೈಟ್ ಕರೆ ಹೋಗ್ರಿ, ಇಲ್ಲ one nine three zero helpline call ರೀ ಮಾಡಿ ಕೇಳ್ರಿ. ಯಾರು ಹೆದರಬೇಕಾಗಿಲ್ಲ, ಎಲ್ಲರೂ ಒಂದಾಗೋಣ ಸ್ನೇಹಿತರು, ಒಂದಾಗಿ ಸೈಬರ್ ಕ್ರೈಮ್ನ ಎದುರಿಸೋಣ, ಹೋರಾಡೋಣ, ನಮ್ಮ ಅಕ್ಕ ತಂಗಿ ಅಣ್ಣ ತಮ್ಮ ಬಂಧು ಬಾಂಧವರನ್ನ ರಕ್ಷಣೆ ಮಾಡೋಣ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ ರೀ. ಮತ್ತು ನಿಮಗೆ ಏನೇ ತೊಂದರೆ ಆದರೆ ದಯವಿಟ್ಟು ಯಾರು ಭಯ ಬೀಳಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ಕಂಪ್ಲೇಂಟ್ನ ರೈಸ್ ಮಾಡಿರಿ. ಇದು ಸ್ವತಃ ನಾ ಮಾಡಿರೋ ಕಂಪ್ಲೇಂಟ್ ರೈಸಾ. ನಿಮಗೆ ಡೌಟ್ ಇದ್ರೆ ಇಲ್ಲಪ್ಪ ನೀವು ವಿಡಿಯೋ ಸಂಬಂಧ ಮಾಡ್ಯಾನಂತ ನಿಮ್ಗೆ ಏನಾರ ಡೌಟ್ ಇದ್ರೆ ಸ್ನೇಹಿತರೆ, ಇವತ್ತಿಗೂ ಈ ಅಕೌಂಟ್ ಏನೈತಿ ರೆಡಿ ಐತಿ. ಯಾಕಂದ್ರೆ ಬಡ ವಿದ್ಯಾರ್ಥಿಗಳಿಗೋಸ್ಕರ ಈ ಅಕೌಂಟ್ ರೆಡಿ ಮಾಡಿ ಅಲ್ಲಿ ಯು ಪಿ ಎಸ್ ಸಿ ಆಗಿರ್ಬೋದು, ಕೆ ಎಸ್ ಆಗಿರ್ಬೋದು, ಪಿ ಎಸ್ ಐ ಅವರಿಗೋಸ್ಕರ ಏನು ಮಾಡಾಕತ್ತೀನಿ ರೀ, ನೋಟ್ಸ್ ಆಗಿರಿ ವಿಡಿಯೋ ಮಾಡಾಕತ್ತೀನಿ ರೀ. ಈ ವಿಡಿಯೋ ಮಾಡೋ ಉದ್ದೇಶ ಒಂದು ಸ್ನೇಹಿತರ, ನಾನು ಎಲ್ಲಿ ತಪ್ಪು ಸಿಗಬಾರ್ದು, ನೀವು ಸಹ ಸಿಕ್ಕೋಬಾರ್ದು. ಆದ್ದರಿಂದ ಜಾಗರೂಕರಾಗಿರಿ, ಎಲ್ಲರನ್ನು ರಕ್ಷಣೆ ಮಾಡೋ ಹೊಣೆ ನಮ್ಮದೈತಿ. ಎಲ್ಲರನ್ನು ರಕ್ಷಣೆ ಮಾಡ್ಕೊತಾ ಹೀಗೆ ಇರೋಣ ಸ್ನೇಹಿತರೆ. ಮತ್ತು ನೆಕ್ಸ್ಟ್ ವಿಡಿಯೋಲಿ ಭೇಟಿ ಆಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.